ಹಾಯ್ ಗೈಸ್, ಇಡೀ ರಾಜ್ಯದಲ್ಲಿ ಸುಮಾರು ವರ್ಷಗಳ ನಂತರ ಒಂದು ಅಹಿತಕರ ಘಟನೆ ನಡೆದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿಮಗೆಲ್ಲ ಗೊತ್ತೇ ಇರ್ಬೋದು, ಸ್ವಲ್ಪ ಅಂದರೆ ಐದು ಹತ್ತು ವರ್ಷಗಳ ಮುಂಚೆ ಕೊಳವೆ ಬಾವಿಗಳಿಗೆ ಮಗುಗಳು ತುಂಬ ಜಾಸ್ತಿ ಸಂಖ್ಯೆಯಲ್ಲಿ ಬೀಳ್ತಾಯಿದ್ದವು. ಬಟ್ ಆ ರೀತಿ ಬೀಳ್ತಾ ಬೀಳ್ತಾ ಸರ್ಕಾರ ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ ಎಲ್ಲ ತಂದು ಅದನ್ನ ಕಡಿಮೆ ಮಾಡಿತ್ತು ಅಂತಲೇ ಹೇಳ್ಬೋದು. ಬಟ್ ಎರಡು ಸಾವಿರದ ಹದಿನಾಲ್ಕರ ನಂತರ ಈಗ ಒಂದು ಪ್ರಕರಣ ದಾಖಲಾಗಿದೆ. ಇವತ್ತು ವಿಜಯಪುರದ ಇಂಡಿ ತಾಲೂಕಿನ ಲಚ್ಚಯಾಣ ಎಂಬ ಗ್ರಾಮದಲ್ಲಿ ಸಾತ್ವಿಕ್ ಎಂಬ ಎರಡು ವರ್ಷದ ಒಂದು ಗಂಡು ಮಗು ಬಿದ್ದಿದೆ. ಸೊ ಈ ಒಂದು ಕೇಸ್ನಲ್ಲಿ ಈ ಒಂದು ಗಂಡು ಮಗು ಬಿದ್ದಿರೋದು ಹದಿನೈದರಿಂದ ಇಪ್ಪತ್ತು ಅಡಿ ಆಳದಲ್ಲಿ ಈ ಒಂದು ಮಗು ಸಿಗಾಕೊಂಡಿದೆ ಅನ್ನೋದು ಈಗ ಮೇಲ್ನೋಟಕ್ಕೆ ತಿಳಿದು ಬಂದಿದೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಈ ಒಂದು ಮಗು ಏನು ಬಿದ್ದಿದೆ, ನಾವು ನೋಡಿರುವಂತಹ ಸ್ವಲ್ಪ ಈ ರೀತಿ ಕೊಳವೆ ಬಾವಿ ಇನ್ಸಿ ಇನ್ಸಿಡೆಂಟ್ ಏನೆಲ್ಲ ನಡೆದಿದೋ ಅದರಲ್ಲಿ ಮಗು ಬಿದ್ದಿರೋ ಬಂದು ಕಾಲು ಕೆಳಗಡೆ ತಲೆ ಮೇಲೆ ಆಗಿ ಬಿದ್ದಿದೆ. ಬಟ್ ಈ ಒಂದು ಕೇಸ್ನಲ್ಲಿ ಮಗು ತಲೆ ಕೆಳಗಡೆ ಸೇರ್ಕೊಂಡಿದೆ, ಕಾಲು ಮೇಲಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಸೊ ಈ ರೀತಿ ಒಂದು ಆಗಿರೋದು ಕೇಸ್ ರೇರು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದು ಕೇಸ್ ಇದು ದಾಖಲಾಗಿದೆ. ಈ ಒಂದು ಮಗುವಿನ ಸ್ವಲ್ಪ ಸೌಂಡು ಕೂಡ ಕೇಳಿಸ್ತಾ ಇದೆ, ಅದರಿಂದ ಅತಿ ವೇಗವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ತಿಳಿದು ಬಂದಿದೆ ಅಂತಲೇ ಹೇಳ್ಬೋದು ಗೈಸ್. ಗೈಸ್, ಈ ಒಂದು ಕೊಳವೆ ಬಾವಿ ಏನಿದೆ, ಈ ಒಂದು ಕೊಳವೆ ಬಾವಿನ ಜಸ್ಟ್ ನಿನ್ನೆ ಇನ್ನೂ ಅಷ್ಟೇ ಅದೇ ಒಂದು ಜಮೀನಿನ ಮಾಲೀಕ ಅಂದರೆ ಅವರ ತಂದೆ ಅಷ್ಟೇ ತೆಗ್ಸಿದಾರಂತೆ. ಸೊ ಈ ಒಂದು ಕೊಳವೆ ಬಾವಿ ಐನೂರು ಅಡಿ ಒಂದು ಡೀಪ್ ಇದೆಯಂತೆ. ಸೊ ಈ ಒಂದು ಕೊಳವೆ ಬಾವಿಲಿ ಯಾವುದೇ ರೀತಿ ನೀರು ಬಂದಿಲ್ಲ. ಸೊ ಅದರಿಂದ ಅವರು ಹಾಗೆ ಅದನ್ನ ಮುಚ್ಚಿದಲ್ಲೇ ಬಿಟ್ಟಿದ್ದಂತೆ. ಅಂದರೆ ಮಳೆ ಯಾವಾಗಾದರೂ ಚೆನ್ನಾಗಾದಾಗ ಸೊ ಇದರಿಂದ ನೀರು ಬಂದರೂ ಬರ್ಬೋದು, ಅವಾಗ ಬೇಕಿದ್ರೆ ಕೇಸಿಗೆ ಬಿಟ್ಕೊಂಡು ಮೋಟ್ರ್ ಬಿಟ್ಕೊಳ್ಳೋಣ ಅಂತ ಹೇಳ್ಕೊಂಡು ಬಿಟ್ಟಿರಂತೆ. ಸೊ ಈ ಒಂದು ಬಾವಿಗೆ ಅವರು ಆ ಒಂದು ಕ್ಲೋಸ್ನ ಏನಾದರೂ ಕೂಡ ಕಲ್ಲು ಏನಾದರೂ ಕೂಡ ಕ್ಲೋಸ್ ಮಾಡಿದರೆ ಈ ಒಂದು ಇನ್ಸಿಡೆಂಟ್ ನಡೀತಾ ಇರಲಿಲ್ಲ. ಬಟ್ ಏನು ಕೂಡ ಕ್ಲೋಸ್ ಮಾಡಿರೋದಿಲ್ಲ, ಹಾಗೆ ಬಿಟ್ಟಿರ್ತಾರೆ. ಈ ಒಂದು ಮಗು ಆಟ ಆಡ್ತಾ ಇರುತ್ತೆ. ಸೊ ಅವರ ತಾತನ ಹತ್ರ ಆಟ ಆಡ್ತಾ ಇರುತ್ತೆ, ಅವರು ಸ್ವಲ್ಪ ಅಡುಗೆನ ಹಾಕ್ತಾರೆ. ಸೊ ಆ ಟೈಮ್ನಲ್ಲಿ ಮಗು ಕಾಣೆಯಾಗಿರುತ್ತೆ. ನಂತರ ಮಗು ಎಲ್ಲೋಯ್ತು ಅಂತ ಎಲ್ಲರೂ ಕೂಡ ಹುಡುಕ್ತಾ ಇರ್ತಾರೆ. ಸೊ ಆ ಟೈಮ್ನಲ್ಲಿ ಅವ್ರಿಗೆ ಆ ಒಂದು ಬಾವಿ ನೆನಪು ಬರುತ್ತೆ. ಸೊ ಅಲ್ಲಿ ಹೋಗಿ ನೋಡಿದಾಗ ಸ್ವಲ್ಪ ಸೌಂಡು ಬರ್ತಾ ಇತ್ತಂತೆ. ಸೊ ಅದರಿಂದ ಅವರು ಅಲ್ಲಿದ್ದಂಥ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅಕ್ಕಪಕ್ಕದ ಒಬ್ಬ ಗ್ರಾಮದ ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ತಿಳಿಸಿದ್ದಾರೆ. ಇಮಿಡಿಯೇಟ್ಲಿ ಆ ಒಂದು ಜಾಗಕ್ಕೆ ಪೊಲೀಸ್ ಆಗಿರ್ಬೋದು, ಜೆ ಸಿ ಬಿ ಆಗಿರ್ಬೋದು, ಎಲ್ಲವೂ ಕೂಡ ಬಂದಿದೆ. ಸೊ ಈ ಒಂದು ಕಾರ್ಯಾಚರಣೆ ಭರವಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಬಾವಿ ಒಳಗಡೆಗೆ ಒಂದು ಸ್ಕ್ಯಾನಿಂಗ್ ಕೂಡ ಮಾಡ್ತಾರೆ. ಅಂದರೆ ಕ್ಯಾಮ್ರಾ ಬಿಡೋದ್ರ ಮೂಲಕ ಆ ಮಗುವಿನ ಒಂದು ಆ ಚಲನವಲನ ತಿಳ್ಕೊಳ್ಳೋಕ್ಕೆ ಅವರು ಪತ್ತೆ ಹಚ್ಚೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದ್ರ ವಿಡಿಯೋನೂ ಕೂಡ ನಾನು ಸ್ವಲ್ಪ ಹೊತ್ತಿನಲ್ಲೇ ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ಕಳಿಸ್ತೀನಿ. ಸೊ ಫೈನಲಾಗಿ ಆ ಒಂದು ಮಗು ಬದುಕಿ ಬಂದರೆ ಸಾಕು ಅನ್ನೋದೇ ನನ್ನ ಆಶಯ.